ನಮ್ಮ ಅಜ್ಞಾನ ನೀ ನೀಗುಬಾ, ಬಾಳ ಹಾದಿಗೆ ಗುರಿ ತೋರು.
ಕಾನೂನು ಸೇವೆಗಳ ಪ್ರಾಧಿಕಾರ ಇವರೊಟ್ಟಿಗೆ ನಾವು ಈ ಶಾಲೆಯಲ್ಲಿ ನಾವು ಇವತ್ತು ಆಚರಿಸ್ತಾ ಇರೋದು ಬಹುಶಃ ನಮ್ಮ ಶಾಲೆಗೆ ಒಂದು ಹೆಮ್ಮೆಯ ಸಂಗತಿ.
ಎಷ್ಟು? 2 ವರ್ಷ 11 ತಿಂಗಳು 17 ದಿನಗಳ ಅವಧಿಯಲ್ಲಿ ಈ ಸಂವಿಧಾನವನ್ನು ಅವರು ರಚನೆ ಮಾಡೋದಕ್ಕೆ ತಗೊಂಡಂಥ ಅವಧಿ. ಈ ಅವಧಿನಲ್ಲಿ ನಾವೊಂದು ಸಂವಿಧಾನ ಏನು ರಚನೆ ಮಾಡಿದ್ರು, ನಮಗೆ ಈಗಲೂ ಕೂಡ ಅಲ್ಲಿ ಸಂವಿಧಾನದಲ್ಲಿ ಹೇಳಿರುವಂಥ ಅಂಶಗಳನ್ನು ನಾವು ಅದನ್ನು ತಿಳಿದುಕೊಂಡು ಅದರಂತೆ ನಡೆದಂಥ ಸಂದರ್ಭದಲ್ಲಿ ನಮ್ಮ ದೇಶದಲ್ಲಿ ಅಪರಾಧಗಳು ಕಡಿಮೆ ಆಗುತ್ತೆ. ಭಾರತವನ್ನು ಒಂದು ಸಾರ್ವಭೌಮ, ಸಮಾಜವಾದಿ, ಸರ್ವಧರ್ಮ ಸಮಭಾವದ ಪ್ರಜಾಸತ್ತಾತ್ಮಕ ಗಣರಾಜ್ಯವಾಗಿ ರಚಿಸಲು ಮತ್ತು.